ಕಮಿಟಿ ಮೈನಾರಿಟಿ ಡಿಪಾರ್ಟ್ಮೆಂಟ್ನ ರಾಜ್ಯ ಘಟಕದ ಅಬ್ದುಲ್ ಜಬ್ಬಾರ್ ಎಂ ಎಲ್ ಸಿ ಅವರು ಮತ್ತು ನಮ್ಮ ಉಸ್ತುವಾರಿ ಸಚಿವರಾದ ಪ್ರಿಯಾಂಕಾ ಖರ್ಗೆಜಿ ಅವರು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಜಗದೇವ್ ಗುತ್ತೇದಾರ್ ಅವರು, ಡಿ ಕೆ ಶಿವಕುಮಾರ್ ಅವರ ಆದೇಶದ ಮೇರೆಗೆ ಇವತ್ತು ಇವರನ್ನ, ನಮ್ಮ ರಜಾಕ್ ಚೌಧರಿ ಅವರನ್ನ ಈ ರಾಜ್ಯದ ಸೆಕ್ರೆಟರಿ ಅಂತ ಹೇಳಿ ನೇಮಕ ಮಾಡಿ, ಪಕ್ಷದ ಕೆಲಸಕ್ಕಾಗಿ ಅವರನ್ನ ನೇಮಕ ಮಾಡಿದ್ದಕ್ಕಾಗಿ ನಮ್ಗೆಲ್ಲರೂ ಕೂಡ ಒಬ್ಬ ಯುವಕನಿಗೆ ಪ್ರೋತ್ಸಾಹ ಸಿಕ್ಕಂತಾಗಿದೆ. ಬಹಳ ಸಂತೋಷದಿಂದ ಅವರನ್ನ ಅವರೆಲ್ಲರನ್ನ ಅಭಿನಂದಿಸ್ತಿದ್ದೇವೆ. ಒಳ್ಳೆಯ ಯುವಕನನ್ನ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ ಅಂತ ಹೇಳಿ ಅವರಿಗೆ ತುಂಬಾ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ. ಹಂತ ಹಂತವಾಗಿ ಇದು ಜಿಲ್ಲಾ ಉಪಾಧ್ಯಕ್ಷರು ಕೆಲಸ ಮಾಡಿದರೆ ರಾಜ್ಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾರೆ. ಚೆನ್ನಾಗಿ ಕೆಲಸ ಮಾಡ್ಲಿ ಅಂತ ಹೇಳಿ ನಾವು ಅವರಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.
This video is sponsored by Max Multi-Speciality Hospital, twenty-four into seven Emergency Trauma and Critical Care Center with advanced services located at Hagarga Circle, Ring Road, Gulbarga.
Karnataka Pradesh Congress ಸಮಿತಿ ಅಲ್ಪಸಂಖ್ಯಾತರ ಘಟಕ ಕರ್ನಾಟಕ ರಾಜ್ಯದ ಅಧ್ಯಕ್ಷರಾದ ಅಬ್ದುಲ್ ಜಬ್ಬಾರ್ಜಿ ಅವರು ಮತ್ತೆ ನಮ್ಮ ದಕ್ಷಿಣ ಮತಕ್ಷೇತ್ರ ಶಾಸಕರಾದ ಸನ್ಮಾನ್ಯ ಶ್ರೀ ಅಲ್ಲಮಪ್ರಭು ಪಾಟೀಲ್ ಜಿ ಅವರು ಮತ್ತೆ ಈ ಜಿಲ್ಲೆಯ ಇನ್ಚಾರ್ಜ್ ಮಿನಿಸ್ಟರ್ ಆದ ಪ್ರಿಯಾಂಕಾ ಖರ್ಗೆಜಿ ಅವರು ಮತ್ತೆ ಜಿಲ್ಲೆಯ ಕಾಂಗ್ರೆಸ್ ಪಕ್ಷ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಜಗದೇವ್ ಗುತ್ತೇದಾರ್ಜಿ ಅವರು, ಅವರೆಲ್ಲರಿಗೆ ನಾನು ಮೊದಲನೇದಾಗಿ ತುಂಬಾ
ಜಿಲ್ಲಾ ಮೈನಾರಿಟಿ ಅಧ್ಯಕ್ಷರ ಇದು ಅಂತ ಹೇಳಿ ಒಪ್ಪಿಗೆ.
ಜಿಲ್ಲಾ ಮೈನಾರಿಟಿ ಅಧ್ಯಕ್ಷ ನೈಮ್ ಅವರಿಗೆ ಟೋಟಲಿ ನಾನು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ
कल्याण कर्नाटका का पहला मैट्रिमोनियल ऐप, यहाँ मिलेगा आपका परफेक्ट मैच। क्या आप अपने जीवन साथी की तलाश में हैं? Call now zero eight zero four seven three six three three nine nine.
ಇವತ್ತು ಬಹಳ ಚಿರಋಣಿಯಾಗಿ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತಿದ್ದೇನೆ. ಮೇಲಾಗಿ ನನ್ನ ಗುರು ಸನ್ಮಾನ್ಯ ಶ್ರೀ ಅಲ್ಲಮಪ್ರಭು ಪಾಟೀಲ್ಜಿ ಅವರಿಗೆ ನಾನು ಹೃದಯಪೂರ್ವಕವಾಗಿ ಅವರಿಗೆ ಧನ್ಯವಾದಗಳು ಹೇಳುತ್ತಾ, ಮತ್ತು ಈ ಕರ್ನಾಟಕ ರಾಜ್ಯಕ್ಕೆ ಮತ್ತು ಕಲಬುರಗಿ ಜಿಲ್ಲೆಗೆ ಮತ್ತು ನಮ್ಮ ಸಂಗಡಿಗರಿಗೆ ಮತ್ತು ನಮ್ಮ ಕಾ ಪಕ್ಷದ ಕಾರ್ಯಕರ್ತರಿಗೆ, ಎಲ್ಲ ಬ್ಲಾಕ್ ಅಧ್ಯಕ್ಷರಿಗೆ, ಮೈನಾರಿಟಿ ಅಧ್ಯಕ್ಷರಿಗೆ, ತಮ್ಮೆಲ್ಲರಿಗೆ ನಾನು ಈ ನನಗೇನು ಇದು ಒಂದು ಕಾ ಪ್ರಧಾನ ಕಾ- ಕಾರ್ಯದರ್ಶಿ ಹುದ್ದೆ ಕೊಟ್ಟಿದ್ದಕ್ಕೆ ನಾನು ಸಕ್ರಿಯವಾಗಿ ಪಕ್ಷದಗೋಸ್ಕರ ನಾನು ದುಡಿಯೋಕೆ ರೆಡಿ ಇದ್ದೇನೆ. ಹಾಗಾಗಿ ಇನ್ನೊಮ್ಮೆ ತಮ್ಮೆಲ್ಲರಿಗೆ ಧನ್ಯವಾದಗಳು ಹೇಳುತ್ತಾ, ಜೈ ಜೈ ಕರ್ನಾಟಕ, ಜೈ ಕಾಂಗ್ರೆಸ್.